ವೈಟ್ಫೀಲ್ಡ್ ಭಾಗದಲ್ಲಿ ನೂತನವಾಗಿ ನಿರ್ಮಾಣಗೊಳ್ಳಲು ಸಿದ್ದವಾಗಿರುವ ರಾಧಾಕೃಷ್ಣ ದೇವರ ಕಲ್ಲಿನ ವಿಗ್ರಹ ಕೆತ್ತನೆ ಕಾರ್ಯವನ್ನು ರಾಮಲಲ್ಲಾ ಕೆತ್ತನೆಯ ಶಿಲ್ಪಿ ಅರುಣ್ ಯೋಗಿರಾಜ್ ಕೈಗೆತ್ತಿಕೊಂಡಿದ್ದಾರೆ ಮಹದೇವಪುರ ಕ್ಷೇತ್ರದ ವೈಟ್ ಫೀಲ್ಡ್ನ ನಲ್ಲೂರುಹಳ್ಳಿ ಬೋರ್ವೆಲ್ ರಸ್ತೆಯಲ್ಲಿ ಇಎಲ್ವಿ ಗ್ರೂಪ್ ವತಿಯಿಂದ ನಿರ್ಮಿಸಿರುವ ರಾಧಾಕೃಷ್ಣ ದೇವಸ್ಥಾನಕ್ಕೆ ಭೇಟಿ ನೀಡಿ ಮಾತನಾಡಿದ ಅವರು ಹೊಯ್ಸಳ ಮತ್ತು ಮೈಸೂರು ಶೈಲಿಯಲ್ಲಿ ರಾಧಾಕೃಷ್ಣನ ವಿಗ್ರಹ ಕೆತ್ತನೆ ಕಾರ್ಯವನ್ನು ಪ್ರಾರಂಭಿಸಲು ಮೊದಲು ಶಿಲೆ ನಿರ್ಮಾಣ ಬೇಕಾದ ಅಳತೆ ಪಡೆಯಲು ಬಂದಿರುವುದಾಗಿ ತಿಳಿಸಿದರು ಅಳತೆ ಪಡೆದ ನಂತರ ಚಿತ್ರ ರಚಿಸಿ ವಿಗ್ರಹ ನಿರ್ಮಾಣದ ಕೆಲಸ ಪ್ರಾರಂಭ ಮಾಡಲಾಗಿದೆ ಕೃಷ್ಣ ಜನ್ಮಾಷ್ಟಿಗೆ ವಿಗ್ರಹ ಬೇಡಿಕೆ ಇದ್ದು ಬಹಳಷ್ಟು ಕೆಲಸದ ಒತ್ತಡ ಇರುವುದರಿಂದ ಆದಷ್ಟು ಬೇಗನೆ ಶಿಲೆ ಕೆಲಸ ಪೂರ್ಣಗೊಳಿಸಲಾಗುವುದು ಎಂದು ಹೇಳಿದರು ಇನ್ನು ಇಎಲ್ವಿ ಭಾಸ್ಕರ್ ಅವರು ಮಾತನಾಡಿ ಅಯೋಧ್ಯೆಯ ರಾಮ ಮಂದಿರ ನಿರ್ಮಾಣವಾದಂತಹ ಸುಂದರ ದೇವರ ಶಿಲೆ ಕೆತ್ತನೆ ಮಾಡಿದಂತೆ ನಮ್ಮ ಭಾಗದಲ್ಲಿಯೂ ಸಹ ರಾಧಾಕೃಷ್ಣಮೂರ್ತಿಯ ಶಿಲೆ ಕೆತ್ತನೆಯ ಕಾರ್ಯವನ್ನು ಅರುಣ್ ಯೋಗಿರಾಜ್ ಅವರ ಅಮೃತ ಹಸ್ತದಿಂದ ನಿರ್ಮಾಣವಾಗುವುದು ಸಂತಸ ತಂದಿದೆ ಎಂದರು ಈ ಸಂದರ್ಭದಲ್ಲಿ ಎಲ್ ರಾಜೇಶ್ ಡಿ ಪಿ ರಾಜಣ್ಣ ಅರುಣ್ ಚಂದ್ರಶೇಖರ್ ಸೇರಿದಂತೆ ಮತ್ತಿತರರು ಮೊದಲನೇದಾಗಿ ಧನ್ಯವಾದಗಳು ಬಹಳ ತಿಂಗಳುಗಳಿಂದ ನಮ್ಮ ಇ ಎಲ್ ವಿ ಗ್ರೂಪ್ ಅವರು ರಾಧಾಕೃಷ್ಣ ದೇವಸ್ಥಾನ ಬನ್ನಿ ಅಂತ ಕರಿತಾಯಿದ್ರು ನಾನು ಕಾರಣಾಂತರಗಳಿಂದ ಬರೋಕ್ಕಾಗ್ತಾ ಇರಲಿಲ್ಲ ಸೊ ಈ ಒಂದು ಸಮಯ ನನಗೆ ಬರೋ ಅವಕಾಶ ಭಾಳ ಸುಂದರವಾಗಿ ದೇವಸ್ಥಾನ ನಿರ್ಮಾಣ ಮಾಡ್ತಾಯಿದ್ದಾರೆ ಒಂದು ಸಂತೋಷದ ವಿಷಯ ಏನಂದರೆ ದೂರದಿಂದನೇ ದೇವ್ರಿಗೆ ದರ್ಶನ ಕೊಡೋ ಹಾಗೆ ಒಂದು ಎಲಿವೇಶನ್ ಭಾಳ ಚೆನ್ನಾಗಿ ತಗೊಂಡು ಮಾಡ್ತಾಯಿದ್ದಾರೆ ಸೊ ಅವರು ನನ್ನ ನನ್ನಲ್ಲಿ ಒಂದು ರಾಧಾಕೃಷ್ಣ ಒಂದು ಕಲ್ಲಿನ ವಿಗ್ರಹನ ಮಾಡ್ಕೊ ಮಾಡಿಕೊಳ್ಳಲಿಕ್ಕೆ ಒಂದು ಒಂದು ಆದೇಶ ಮಾಡಿದ್ದಾರೆ ಆ ವಿಷಯವಾಗಿ ಒಂದು ಗರ್ಭಗುಡಿ ಅಳತೆ ಮತ್ತು ಒಂದು ಅಳತೆ ನೋಡಲಿಕ್ಕೆ ಅಂತ ಬಂದಿದ್ದೆ ಒಂದು ವಿಶೇಷವಾಗಿ ನಮ್ಮ ಹೊಯ್ಸಳ ಮತ್ತು ಮೈಸೂರು ಶೈಲಿಯಲ್ಲಿ ರಾಧಾಕೃಷ್ಣ ವಿಗ್ರಹ ನಿರ್ಮಾಣ ಮಾಡಲಿಕ್ಕೆ ಒಂದು ಡ್ರಾಯಿಂಗ್ ರೆಡಿ ಮಾಡ್ತಾ ಇದ್ದೀನಿ ಅದು ಇವಾಗ ಹೋಗಿ ನಾನು ಅದರದ್ದು ಅಳತೆಗಳನ್ನ ಚೆಕ್ ಮಾಡಿ ಅದ್ರ ಆ ಅಳತೆ ಪ್ರಕಾರ ಹೇಗೆ ನಮ್ಮ ಅಳತೆಗಳು ಬರಬೇಕು ಗರ್ಭಗುಡಿ ಅಳತೆ ಪ್ರಕಾರ ವಿಗ್ರಹ ಅಳತೆಯನ್ನು ಈಗ ಹೋಗಿ ನಾನು ತೀರ್ಮಾನ ಮಾಡ್ತೀನಿ ನಾನು ಒಂದವರಿಗೆ ಸಮಯದ ಒಂದು ಫ್ಲೆಕ್ಸಿಬಿಲಿಟಿನ ಕೊಡಬೇಕು ಅಂತ ಕೇಳ್ಕೊಂಡಿದ್ದೀನಿ ಕಾರಣ ತುಂಬ ಒತ್ತಡ ಎಲ್ಲ ಕಡೆಯಿಂದ ಇದೆ ಸೋ ದೇವರ ಇಚ್ಛೆ ಅವ್ರು ಯಾವಾಗ ಬೇಕಾಗ ಮಾಡಿಸ್ಕೊತಾರೆ ನಾವು ಶ್ರದ್ಧೆಯಿಂದ ಎಷ್ಟು ಜಲ್ದಿ ಆಗುತ್ತೆ ಜಲ್ದಿ ಮಾಡಿಬಿಡ್ತೀನಿ ಇಲ್ಲ ನಮಗೆ ನೋಡಿ ಸುಮಾರು ವರ್ಷಗಳಿಂದ ಕೆಲಸ ಚೆನ್ನಾಗಿ ಮಾಡ್ತಾ ಬರ್ತಾ ಇರೋದ್ರಿಂದ ಯಾವತ್ತೂ ಕೆಲಸದ ಕಮ್ಮಿ ನಮಗಿರಲಿಲ್ಲ ಯಾವಾಗಲೂ ಕೆಲಸ ಯಾವಾಗಲೂ ಕೈ ತುಂಬ ಕೆಲಸ ಇತ್ತು ಬಟ್ ಅಯೋಧ್ಯೆ ಆದ ನಂತರ ಏನು ಬೆಳವಣಿಗೆ ಆಗಿದೆ ಅಂದರೆ ಪ್ರಪಂಚಾದ್ಯಂತ ಎಲ್ಲರ ಒಂದು ಮನಸ್ಸಿಗೆ ರಾಮನ ವಿಗ್ರಹ ತಲುಪಿದೆ ಅದರ ಜೊತೆಗೆ ನನ್ನನ್ನು ಸಹ ನೆನೆಸ್ಕೊತಾರೆ ಸೊ ಅದೊಂದು ಒಂದು ದೊಡ್ಡ ವಿಶೇಷ ಮತ್ತು ಒಂದು ದೇವರ ಭಾಗ್ಯ ನನಗೆ ಸಿಕ್ಕಿರೋದು ಕೆಲಸ ನಾನು ಎಲ್ಲನೂ ತೊಗೊಳೋಕ್ಕಾಗಲ್ಲ ಕೈಯಲ್ಲಿ ಎಷ್ಟು ಶಕ್ತಿ ಮೀರಿ ಮಾಡೋಕ್ಕಾಗುತ್ತೆ ಅಷ್ಟೇ ಮಾತ್ರ ತೊಗೊತಾ ಇದ್ದೀನಿ ಅದರಲ್ಲಿ ನಮ್ಮ ಈ ರಾಧಾಕೃಷ್ಣ ದೇವಸ್ಥಾನದ್ದು ಒಂದಾಗಿದೆ ಈಗ ಫಸ್ಟ್ ಆಫ್ ಆಲ್ ಯೋಗಿ ಅವ್ರಿಗೆ ತುಂಬ ಥ್ಯಾಂಕ್ಸ್ ಬಂದಿರೋದಕ್ಕೂ ಒಂದಿನ ಹೆಂಗೆ ಪೇಪರಲ್ಲಿ ನೋಡುವಾಗ ರಾಧಾಕೃಷ್ಣ ಅದು ರಾಮಂದು ಮಾಡಿದರು ರಾಧಾಕೃಷ್ಣ ಕೃಷ್ಣಂದು ಇವ್ರ ಕೈಯಲ್ಲಿ ಮಾಡಿಸ್ಬೇಕನ್ನೋ ಒಂದು ಕನಸು ಇದೆ ಅದರಿಂದ ಪ್ರಯತ್ನ ಮಾಡಿದರು ನಮ್ಮ ಟೀಮ್ ಅದು ದೇವರ ಅದು ಅಭೀಷ್ಟ ಅದರಿಂದ ಇವರು ಇವಾಗ ಬಂದಿದ್ದರು ಈ ಆಗಸ್ಟ್ ಕೃಷ್ಣಾಷ್ಟಮಿ ಒಳಗಡೆ ನಾವೊಂದು ಒಂದು ದೇವನ ಪ್ರದರ್ಶನ ಮಾಡೋ ಒಂದು ಪ್ಲ್ಯಾನ್ ಮಾಡಿದ್ದೀವಿ ಅದು ಆಗಸ್ಟ್ ಬೇಗ ಮುಗಿಸ್ಬಿಡ್ತೀವಿ ಥ್ಯಾಂಕ್ ಯು ಥ್ಯಾಂಕ್ ಯು